ತಾಯಿದ್ರೆ ಲೋಕ, ಇರದಿದ್ರೆ ಶೋಕ.
ಎಲ್ಲ ಅವರೇ. ನನ್ನ ಹತ್ರ 5 ಪೈಸಾ ಇಲ್ಲ. ನಮಗೆ ಮೈಸೂರು ಪೇಟ ಹಾಕಿ ನಮಸ್ಕಾರ ಮಾಡಿ ಅತ್ಯಂತ ಗೌರವದಿಂದ ಕೊಟ್ಟಿದ್ದಾರೆ. ಕೂತ್ಕೊ, ಬಿಸಿಲಿದೆ.
ಓ, ಫುಲ್ಲಿ ಲೋಡೆಡ್, AC ಗೀಸಿ ಎಲ್ಲ ಇದೆ.
ಆಮೇಲೆ ನೋಡಿದೆ, ಹಿಂದ್ಗಡೆ ತೆಕ್ಕೊಂಡಿದ್ಯಾ ಏನು
ಧರ್ಮಶಾಸ್ತ್ರ ಬುಕ್ಕುಗಳು ತೆಗೆದು ಓದ್ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ. ಅದನ್ನೇ ಹೇಳ್ತಾರೆ, ಇದ್ದಾಗ ಮಾಡೋದಿದೆ ನೋಡಿ, ಅದೇ ನಿಜವಾದ ಶ್ರಾದ್ದ ಅಂತ. ಸತ್ತ ಮೇಲೆ ಮಾಡೋದೇನೂ ಇಲ್ಲ.
ತಾಯಿನೇ ಎಲ್ಲ ಬದಲಾಗೋದಿಲ್ಲ, ಯುಗ ಉರುಳಿ ಕಳೆದೋದರು.
ನೋಡಿ, ಅಲ್ಲಿದೆ ಕೆಂಪು, ಕೆಂಪು ರೆಡ್.
ಅದು
Red colour.
ನಮ್ಮ ಅಮ್ಮಂಗೆ ಕೆಂಪು ಇಷ್ಟ.
ಓಹೋ,
ಅವರು ಯಾವಾಗಲೂ ಕೆಂಪಿ ಅಂತಾನೆ ನನ್ನ ಹೆಸರು ಕಟ್ಟಿರೋದು ನಮ್ಮ ಅಮ್ಮನ. ಅವರು ಕೆಂಪಿಗಿದ್ದಾರೆ, ಎಲ್ಲ ಕೆಂಪು ಕಲರ್ ಇಷ್ಟ ಅವ್ರಿಗೆ.
ಓ ಓಕೆ ಓಕೆ,
ಕೆಂಪದ್ದು ಸೀರೆ, ಕೆಂಪುದು ಲಂಗ, ಎಲ್ಲ ಕೆಂಪು ಕೆಂಪು ಇಷ್ಟ.
ಹಾಂ ಹಾಂ,
ಅದಕ್ಕೆ ಅವರು ಅದೇ ಕೆಂಪೇ ಕೊಟ್ಟಿದ್ದಾರೆ. 1.5 ವರ್ಷ ಇದನ್ನೇನು ನಾನು ತಗೊಂಡಿರ್ಲಿಲ್ಲ.
ಇದೇ ಗಾಡಿ. ಹಾಂ,
1.5 ವರ್ಷ ಆದ್ಮೇಲೆ ಅವರೇ ನೋಡಿ ಕಳಿಸಿದ್ದಾರೆ. ನಾನು 1.5 ವರ್ಷ ಇದನ್ನ ತಗೊಂಡಿರ್ಲಿಲ್ಲ. ಅವ್ರು ಹೇಳಿದ ತಕ್ಷಣ ಪುಸ್ತಕ ಅಂತ ಹೋಗಿ ಅಲ್ಲಲ್ಲ, ಚೇಚೆ ಆ ಥರ ಅಲ್ಲ.
ಕೊಡಿ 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 ಅಂತ ಹೋಗ್ಲಿಲ್ಲ. ಹಾಂ,
ಎಷ್ಟೇ ಆಗಲಿ ಕೊಟ್ಟವ್ರ ಬಗ್ಗೆ ಗೌರವ ಇರಬೇಕು. ಆ ಥರ ನಾವು ಕುಹಕದ ಮಾತಾಡಬಾರ್ದು.
ಹ್ಞೂ,
ಅವರು ನಮ್ಮನ್ನು ಗುರುತಿಸಿ ಕೊಟ್ಟಿದಾರಲ್ಲ, ಅವ್ರದ್ದು ಎಂಥ ಅಂತಃಕರಣ ಇರ್ಬೇಕು ಲೆಕ್ಕ ಹಾಕಿ.
ಹೌದು.
ಆ ಥರ ಅಲ್ಲ ಪಾಪ, ನಾವು ಯಾವತ್ತೂ
ಹ್ಞೂ,
ರಿಜಿಸ್ಟ್ರೇಷನ್ ಎಲ್ಲ ಅವರೇ ಮಾಡಿದ್ರಾ?
ಎಲ್ಲ ಅವರೇ. ನನ್ನ ಹತ್ರ 5 ಪೈಸಾ ಇಲ್ಲ. ಶೋರೂಮಿಗೆ ಬಂದು ಅವರು GM ಖುದ್ದಾಗಿ ಬಂದು ಕರೆಸಿ ನಮಗೆ ಮೈಸೂರು ಪೇಟ ಹಾಕಿ ನಮಸ್ಕಾರ ಮಾಡಿ ಅತ್ಯಂತ ಗೌರವದಿಂದ ಕೊಟ್ಟಿದ್ದಾರೆ.
ಮೈಸೂರಲ್ಲಿ, ಮೈಸೂರಿನ ಮಹೀಂದ್ರ ಶೋರೂಮು.
ನಾವು ಹೌದು ತುಂಬ
ಯಾಕೆ ಮಂಡ್ಯ ರಿಜಿಸ್ಟ್ರೇಷನ್ ಯಾಕಾಯಿತು?
ನಾವು ಶ್ರೀರಂಗಪಟ್ಟಣದಲ್ಲಿ ಇದ್ನಲ್ಲ ನಾನು ಮುಂಚೆ, ಅವಾಗ ಅಡ್ರೆಸ್ ಅಂದರೆ ನನ್ನ ತಾರುಣ್ಯದ ಆರಂಭ ಎಲ್ಲ ವೋಟರ್ ID ನಂದು ಅಲ್ಲಿದ್ದಿತ್ತು.
ಹಾಂ ಹಾಂ, ಮಂಡ್ಯದಲ್ಲಿ, ಶ್ರೀರಂಗಪಟ್ಟಣದಲ್ಲಿ.
ಓಹೋ, Address proof.
ನಾನೇನು ಮಾಡಿದೆ, ಅವ್ರು ಅರ್ಜೆಂಟ್ ಕೇಳಿದ ತಕ್ಷಣ ವೋಟರ್ ID ನಾವು ಯಾತ್ರೆಗೆ ತಗೊಂಡೋಗಿರ್ತೀವಲ್ಲ ಅದನ್ನೇ ವಾಟ್ಸಪ್ ಮಾಡಿದ್ದೆ. ಇಲ್ಲಿದ್ದು ಬೇರೆ ವೋಟರ್ ID ಇದೆ ನಂದು, ಈಗ ಚೇಂಜ್ ಆಗಿದೆ. ಬಟ್ ಅವಾಗ ನಾವು ನನ್ನ 21ನೇ ವಯಸ್ಸಲ್ಲಿ ನಾನು ಅಲ್ಲಿವರೆಗೆ ಅಲ್ಲಿದ್ದದ್ದಲ್ವಾ, ಸೊ ಅದನ್ನು ಕೊಟ್ಟೆ. ಅರ್ಜೆಂಟ್ಗೆ ಇರಲಿ ಅಂತಿದ್ರಲ್ಲ, ಸೊ ಕಳಿಸಿದ್ದೆ. ಅವ್ರು ಅದೇ ಅಡ್ರೆಸ್ ಟೈಪ್ ಮಾಡಿ ಇದು ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಹಂಗಾಗಿ ಅಲ್ಲೇ ಅವರೇ ಅಲ್ಲೇ ಮಾಡಿಕೊಟ್ರು.
ಸೂಪರ್. ಯಾವ ವರ್ಷ ಬಂದಿದ್ದು?
2021, 2021
2 ವರ್ಷ ಆಯಿತು. ಅಂದರೆ ಆನಂದ್ ಮಹೀಂದ್ರ ಅವರ ಗಿಫ್ಟ್ ಇದು ನಿಮಗೆ.
ಆನಂದ್ ಮಹೀಂದ್ರ ಅವ್ರಿಗೆ. ಇದು ಏನು ಅಂದರೆ ಇಲ್ಲಿನ ಲೋಕಲ್ ಎಮರ್ಜೆನ್ಸಿ ಪರ್ಪಸ್ಗೆ ಇದನ್ನಿಟ್ಟಿದ್ದೀನಿ. ನಾನೇನು ಅಂದರೆ ಋಷಿ ಜೀವನದಲ್ಲಿರೋದ್ರಿಂದ ಜಾಸ್ತಿ ಬಾಡಿನ ಪ್ಯಾಂಪರ್ ಮಾಡಬಾರ್ದು ಅನ್ನೋದು ನಂದೊಂದು ಅನಿವಾರ್ಯ ಇತ್ತಾ, ಅರ್ಜೆಂಟ್ ಎಮರ್ಜೆನ್ಸಿ ಪರ್ಪಸ್ಗೆ ಬಳಸೋಣ.
ಮಳೆಗಾಲ ಅದು ಈ ಥರದಲ್ಲಿ ಯಾವುದು
ತುಂಬ ಎಮರ್ಜೆನ್ಸಿ. ಈಗ ಇಲ್ಲಿ ಇರೋರಿಗೆಲ್ಲ ಏನು ಆಗಿದೆ, ನನ್ನ ನಂಬರ್ ಕೊಟ್ಟಿರ್ತೀನಿ. ಈಗ ಆಲ್ರೆಡಿ ಒಂದಿಬ್ಬರನ್ನ ಆಸ್ಪತ್ರೆಗೆ ಹೋಗ್ಬೇಕಾ, ಬಂದು ಅಪ್ರೋಚ್ ಮಾಡಿದ್ರೆ ಕೀ ಇರುತ್ತೆ, ತಗೊಂಡು ಹೋಗೋದು.
ಹಾಂ,
ಆ ಥರ ಸೇವಾ ಜೀವನ ಬಳಸೋಣ,
ಅದು ಸೇವೆನೇ.
ಅವ್ರಿಗೆ ಕೊಟ್ಬಿಡ್ತಾರೆ.
ಅದು ಸೇವೆ ಇರಲಿ ಅಂತ ಅಲ್ಲ, ಫ್ರೀಯಾಗಿ ಕಾಸ್ಟಲ್ಲಿ ಬಂದಿರೋದಲ್ವಾ, ಅದೇ ಮಾಡೋಣ ಬಿಡಿ.
ನನ್ನ ಕಾರ್ ಹೋಗ್ರು ಕೊಡಲ್ಲ ನಂಗಿಲ್ಲ. ತೆಗೀರಿ ಕೀ ಒಂಚೂರು ನೋಡೋಣ.
ಹಾಂ
ಓಕೆ,
ಹಾಂ,
ಎಲ್ಲ ಸ್ಟಾರ್ಟ್ ಮಾಡಿ ಸಾಕು.
ಕೂತ್ಕೋ ಒಳಗಡೆ, ಕೂತ್ಕೋ ಕೂತ್ಕೋ ಕೂತ್ಕೋ, ಬಿಸಿಲಿದೆ.
ಓ, ಫುಲ್ಲಿ ಲೋಡೆಡ್, AC ಗೀಸಿ ಎಲ್ಲ ಇದೆ ಇದಕ್ಕೆ.
ಎಲ್ಲ ಇದೆ.
ನೀವು ಅಮ್ಮ ಎಲ್ಲೋಗಿದ್ರಿ ಗಾಡೀಲಿ?
ಇವು ಕರ್ನಾಟಕದಲ್ಲೆಲ್ಲ ಹೋಗಿದ್ವಿ ಸುಮಾರು, ಯಾವ್ದಾದ್ರು ಫಂಕ್ಷನ್ಗಳಿಗೆ ಕರೀತಾರಲ್ಲ ಅವಾಗೆಲ್ಲ.
ಎಲ್ಲೋಗಿದ್ರಿ? ಹಾಂ, ಆವಾಗ ಚೇತಕ್ ತೊಗೊಂಡೋಗಿಲ್ಲ?
ಚೇತಕ್ಕಲ್ಲೂ ಹೋಗ್ತೀನಿ, ತೀರಾ ಅರ್ಜೆಂಟು ಮಳೆಗಾಲ ಈಗ ಅವ್ರು ಹೇಳ್ದಂಗೆ ಅಂಥ ಸಂದರ್ಭದಲ್ಲಿ ಕರೆದಾಗ ಹೋಗಿ.
ಹ್ಞೂ, ತೀರಾ ಅರ್ಜೆಂಟ್ ಇದ್ರೆ.
ಯಾಕೆಂದರೆ ಫಸ್ಟು ಅವ್ರು ಏನು ಹೇಳಿದ್ರು ಅಂದರೆ, ನೀವು ಹಾಗೆ ಇಡಬಾರ್ದು, ಯಾವುದೇ ಒಂದು ವಸ್ತು ತೊಗೊಂಡಾಗ ಸ್ವಲ್ಪ ದಿನ ಬಳಸಬೇಕು. ಈಗ ಒಂದು ಗ್ರೈಂಡ್ರ್ ತೊಗೋತೀವಿ, ಒಂದು ತಿಂಗಳು ಕಂಟಿನ್ಯೂ ಆಗಿ ಯೂಸ್ ಮಾಡಬೇಕು. ದೋಸೆ ವಡೆ ಗ್ರೈಂಡ್ರಲ್ಲಿ ಏನೇನಾಗಿ, ಯಾಕೆಂದರೆ ಅದು ಪರ್ಫಾರ್ಮೆನ್ಸ್ ಗೊತ್ತಾಗುತ್ತೆ. ಈಗ ನೀವು ಹಂಗೆ ಇಟ್ಬಿಟ್ಟು ವಾರಂಟಿ ಪೀರಿಯಡ್ ಮುಗಿದ ಮೇಲೆ ನಮ್ಗೆ ಅದೇನೋ ಕೆಟ್ಟೋಗಿದೆ ಅಂದರೆ ಬರಲ್ಲ. ಫಸ್ಟ್ ನೀವು ತೊಗೊಂಡ್ಮೇಲೆ ಯೂಸ್ ಮಾಡಬೇಕು ಸ್ವಲ್ಪ ದಿನ. ಫಸ್ಟ್ ಫ್ರೀ ಸರ್ವಿಸ್ ಇರುತ್ತೆ, ಸೆಕೆಂಡ್ ಫ್ರೀ ಸರ್ವಿಸಲ್ಲಿ ಏನೋ ಇಷ್ಟು ಓಡಬೇಕು ಅಂತ ಇರುತ್ತೆ, ಅದನ್ನೆಲ್ಲ ನೀವು ಮಾಡಬೇಕು, ಅವಾಗಲೇ ನಿಮ್ಗೆ ವಾರಂಟಿ ಕವರ್ ಆಗೋದು ಅಂತ ಹೇಳಿದ್ರು. ಅವ್ರು ಹೇಳಿರೋದು ಸತ್ಯ ಅಲ್ವೇ?
Correct correct Bose.
ಯಾಕೆಂದ್ರೆ ಏನೂ ಓಡದೆ 5-6 ವರ್ಷ ವಾರಂಟಿ ಪೀರಿಯಡ್ ಮುಗಿದ ಮೇಲೆ ನಾನು ಅದು ಹೋಗಿದೆ ಇದು ಹೋಗಿದೆ ಅಂದರೆ ಪಾಪ ಅವ್ರಿಗೂ ಬರಲ್ಲ. ಸೊ ಇದನ್ನೆಲ್ಲ ಡೆಲಿವರಿ ತೊಗೋಬೇಕಾದ್ರೆ ನಂಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ರು ಅವರು. ಯಾವುದೇ ಒಂದು ವಸ್ತು ತೊಗೊಂಡ್ಮೇಲೆ ಮಿಕ್ಸಿ ತೊಗೋತೀವಿ, ಗ್ರೈಂಡರ್ ತಗೋ, ಸ್ವಲ್ಪ ದಿನ ಕಂಟಿನ್ಯೂ ಯೂಸ್ ಮಾಡಬೇಕು. ಏನಾದ್ರು ವ್ಯತ್ಯಾಸ ಇದ್ದರೆ ನಾನು ಅಂಗಡಿಯವ್ರಿಗೆ ಹೇಳ್ಬೋದು, ನೋಡಿ ಇದು ವ್ಯತ್ಯಾಸ ಇದೆ ಸ್ವಲ್ಪ ಸರಿ ಮಾಡಿಕೊಡಿ ಅಂತ. ಬ್ಲೇಡ್ ಸವಿತಾ ಇಲ್ಲ ಏನೋ ಒಂದು ಇರುತ್ತಲ್ಲ ಹಾಗೆ. ಅದಕ್ಕೋಸ್ಕರ ಸ್ವಲ್ಪ ಅವರು ಮ್ಯಾಂಡೇಟ್ರಿ ಇದ್ದಿದ್ರಿಂದ ನಾನು
You using it, great. 2 ವರ್ಷದ ಗಾಡಿ ಇದು, ಗ್ರೇಟ್, ಅಭಿನಂದನೆಗಳು. ಯಾವುದು KUV ಅಂತಾನೆ ಇದು? KUV ಏನು ಸರ್ ಗಾಡಿ ಹೆಸರು?
KUA 100 NXT.
Okay.
ಆಮೇಲೆ ನೋಡಿದೆ ಬಾ, ಹಿಂದ್ಗಡೆ ತೆಕ್ಕೊಂಡಿದ್ಯಾ ಏನು? ಇದು ಎಷ್ಟೋ ಒಂದು 8,000 ಆಗಿರ್ಬೋದು ಅನ್ಸುತ್ತೆ, ಒಂದು 7-8 ಸಾವಿರ. ಸೆಕೆಂಡ್ ಸರ್ವೀಸು 5,000ಕ್ಕೆ ಅವ್ರು ಯಾವುದೋ ಅದು ಮ್ಯಾನ್ಯುವಲಲ್ಲಿದೆ. ಮೊದಲನೇ ಸರ್ವೀಸು 2,000ಕ್ಕೇನೋ ಬಿಟ್ಟಿದ್ದೆ. ಹಾಗೆ ಅದು ಓಡಬೇಕಾದ್ರೆ ಇಷ್ಟಿಷ್ಟು ಓಡಿಸ್ಬಿಟ್ಟು ಬಿಟ್ಟಿದ್ರು, ಅವಾಗಲೇ ಆಯಿಲ್ ಚೇಂಜ್ ಮಾಡೋಕ್ಕಾಗೋದು ಅಂತೆಲ್ಲ ಹೇಳಿದ್ರು ಅವರು. ಡೆಲಿವರಿ ಟೈಮಲ್ಲಿ ಒನ್ ಅವರ್ ಡೆಮೋ ಕೊಟ್ಟಿದ್ರು ಹಿಂಗೆ. ಅದನ್ನು
ಸೊ ಸರ್ವಿಸ್ ಎಲ್ಲ ನೀವೇ ಮಾಡಿಸ್ಬೇಕು.
ಎಲ್ಲ ಇನ್ನು ಮುಂದಕ್ಕೆಲ್ಲ ನಮ್ಮದೇ ತಾನೇ.
ಅದೇ ವೃದ್ಧಾಪ್ಯದಲ್ಲಿ ಹೆತ್ತ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ವೃದ್ಧಾಶ್ರಮಕ್ಕೆ ಸೇರಿಸ್ಬಾರ್ದು. ಕೆಲವರು ಏನು ಮಾಡ್ತಾರೆ, ಮನೇಲೇ ಇದ್ರೂ ಕೂಡ ಅನಾದರಿಸ್ತಾರೆ, ಪ್ರೀತಿ ತೋರಿಸಲ್ಲ, ಅವ್ರ ಬಗ್ಗೆ ಕಾಳಜಿ ಇಲ್ಲ, ಗೌರವ ಇಲ್ಲ, ಆ ಥರ ಇದೆ ಈಗಿನ ಸನ್ನಿವೇಶದಲ್ಲಿ. ನೀವೆಲ್ಲ ನೋಡ್ತಾನೆ ಇದ್ದೀರಿ. ಅದಕ್ಕೆ ನಾನು ಹೇಳೋದು, ವೃದ್ಧಾಪ್ಯದಲ್ಲಿ ಚೆನ್ನಾಗಿ ನೋಡ್ಕೋಬೇಕು. ಗಟ್ಟಿಯಾಗಿದ್ದಾಗ ಅವರು ಎಲ್ಲ ಅವರೇ ಮಾಡ್ಕೋತಾರೆ, ಇನ್ನೊಬ್ಬರ ಸಹಾರ ಏನು ಬೇಕಾಗಿಲ್ಲ, ಇನ್ನೊಬ್ಬರ ಸಪೋರ್ಟ್ ಬೇಕಾಗಿಲ್ಲ, ತಾವೇ ಎಲ್ಲನೂ ಮಾಡಿ ಮಕ್ಕಳಿಗೂ ಎಲ್ಲನೂ ಮಾಡಿಕೊಡ್ತಾರೆ. ಆದರೆ ಪಾಪ ವೃದ್ಧಾಪ್ಯದಲ್ಲಿ ಆ ಥರ ಆಗಲ್ಲ. ಇಳಿ ವಯಸ್ಸಲ್ಲಿ ಅವ್ರಿಗೆ ಶಕ್ತಿ ಕಡಿಮೆ ಆಗುತ್ತೆ, ದೇಹದ ಶಕ್ತಿ ಕಡಿಮೆ ಇರುತ್ತೆ, ಯಾವುದು ಮಾಡ್ಕೊಳಕ್ಕಾಗಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅದಕ್ಕೆ ಮಕ್ಕಳುಗಳು ತಾವು ಹೆತ್ತು ಮಕ್ಕಳು ಮಾಡಬೇಕು ಆ ಸೇವೆನ. ಹೆತ್ತು ಮಕ್ಕಳು ತಾಯಿ ತಂದೆ ಸೇವೆನ ಮಾಡಿದಾಗ ವೃದ್ಧಾಪ್ಯದಲ್ಲಿ ಅವ್ರ ಮನಸ್ಸಿಗೆ ಆನಂದ ಸಿಗುತ್ತೆ, ಖುಷಿ ಸಿಗುತ್ತೆ, ಒಂಥರ ದೀರ್ಘಾಯುಸ್ಸು ಕೂಡ ಆಗುತ್ತೆ. 4 ವರ್ಷ ಬದುಕೋರು 8 ವರ್ಷ ಬದುಕ್ತಾರೆ ಆ ಥರ.
ಈ ವೃದ್ಧಾಶ್ರಮದಲ್ಲಿ ಏನಾಗುತ್ತೆ, ಬೇರೆಯವ್ರ ಸೇವೆ ಮಾಡ್ತಾರಲ್ಲ, ಹೋಗಿ ಸೇರ್ಕೊಂಡಿರ್ತಾರಲ್ಲ, ಅದು ಅವ್ರಿಗೆ ಖುಷಿ ಕೊಡಲ್ಲ. ತಮ್ಮ ಸ್ವಂತ ಮಕ್ಕಳು ಈ ಥರ ಮುಟ್ಟಿ ಅವ್ರನ್ನ ಸ್ಪರ್ಶ ಮಾಡಿ ಮಾಡಿದಾಗ ಅವ್ರಿಗೇನೋ ಒಂದು ಆನಂದ, ಇನ್ನೇನು ಬಯಸಲ್ಲ ಅವರು. ಇಲ್ಲ ಅವರನ್ನ ಮಕ್ಕಳುಗಳು ದುಡ್ಡು ಕೊಡಿ, ನನಗೇನಾರು ತಂದು ಕೊಡಿ, ಅದು ಏನೂ ಕೇಳಲ್ಲ. ಅವ್ರ ಹತ್ರದಲ್ಲಿರಬೇಕು, ಇದಕ್ಕೆ ಬಯಸ್ತಾರೆ. ಆ ಕಡೆಗಾಲದಲ್ಲಿ ಮಕ್ಕಳ ಎದುರಿಗೆ ನಾನು ಇರಬೇಕು, ಅವ್ರ ಎದುರಿಗೆ ನಾನು ಪ್ರಾಣ ಬಿಡಬೇಕು, ಮಕ್ಕಳು ಮೊಮ್ಮಕ್ಕಳ ಜೊತೆ ಇರಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಅವ್ರಿಗೆ ವಯಸ್ಸಾಯ್ತಾಯ್ತು. ಅಂಥ ಸಮಯದಲ್ಲಿ ಅವ್ರನ್ನ ದೂರ ಮಾಡಿಬಿಡ್ತಾರೆ ಜನ. ಈಗ ಆ ಥರ ಮಾಡಬಾರ್ದು, ವೃದ್ಧಾಶ್ರಮಕ್ಕೂ ಸೇರಿಸ್ಬಾರ್ದು. ಮನೆಯಲ್ಲೇ ಅವ್ರಿಗಿದ್ದ ಆರ್ಥಿಕ ಪರಿಸ್ಥಿತಿಲಿ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಅವ್ರಿಗೊಂದು ಸದ್ಗತಿ ಕಾಣಿಸಿದ್ರೆ ಸಾಕು. ಏನು ನಮ್ಮ ದೊಡ್ಡ ಯಾತ್ರೆ ಮಾಡಿಸಿ ಅವ್ರನ್ನ ಕರ್ಕೊಂಡೋಗಿ ಅಂತ ನಾವೇನು ಸಂದೇಶ ಕೊಡಲ್ಲ. ಏಕೆಂದರೆ ನಮಗೆ ನನ್ನ ಮಗನಿಗೆ ಅದು ಅನುಕೂಲ ಆಯಿತು, ನಮಗೆ ಸಾಧ್ಯ ಆಯಿತು, ನಾವು ಮಾಡಿದ್ದೀವಿ. ಅದೇ ಥರ ಎಲ್ಲರಿಗೂ ಈಗ ಒಂದು ಗಾಡಿ ತೊಗೊಂಡು ಹೊಟ್ಟೋಗಿ ಎಲ್ಲ ಸುತ್ಕೊಂಡು ಬನ್ನಿ ನಿಮ್ಮ ತಾಯಿ ತಂದೆನ ಕರ್ಕೊಂಡು ಅಂತ ನಾವೇನು ಹೇಳಲ್ಲ. ಕೆಲವ್ರಿಗಾಗತ್ತೆ, ಕೆಲವ್ರಿಗಾಗಲ್ಲ. ಅದರಿಂದ ಹತ್ತಿರದಲ್ಲಿ ಇಟ್ಕೊಂಡು ಜೊತೇಲಿ ಇಟ್ಕೊಂಡು ಅವ್ರನ್ನ ನೋಡಿಕೊಂಡು ಪ್ರೀತಿಯಿಂದ ಮಾತಾಡಿಸ್ಕೊಂಡು ಅಷ್ಟಿದ್ರೆ ಸಾಕು. ಅದನ್ನು ನಾನು ಈಗ ಯುವಕರಿಗೆ ಹೇಳೋದು. ಯಾಕೆಂದ್ರೆ ಈಗ ಎಷ್ಟೋ ಜನ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ದುಡ್ಡಿರುತ್ತೆ, ಎಲ್ಲ ಇರುತ್ತೆ, ಆದರೂ ತಾಯಿ ತಂದೆ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ ಅಲ್ವಾ. ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟು ಸುಮ್ಮನೆ ಒಂಥರ ಇರ್ತಾರೆ. ಆದ್ರೆ ಅಲ್ಲಿ ಅವರು ಪಾಪ ಎಷ್ಟು ಹಿಂಸೆ, ಬೇರೆಯವ್ರ ಸೇವೆ ಮಾಡ್ತಾರೆ, ಒಂದು ನನ್ನವರು ಒಂದು ಮಾತಾಡೋರಿಲ್ಲ, ನಾವು ಇವರೆಲ್ಲ ಮನೇಲಿದ್ದಾರೆ, ನಾನು ನೋಡಿ ಬಂದು ಇಲ್ಲೆಲ್ಲೋ ಸೇರ್ಕೊಂಡು ಕೂತಿದ್ದೀನಿ ಅಂತ ಅವ್ರಿಗೆ ಮನ್ಸಿಗೆ ಅಂತ ನೋವಾಗುತ್ತೆ. ಆ ಥರದಿಂದ ಆ ನೋವು ಕೊಡಬಾರ್ದು ವಯಸ್ಸಾದ ಕಾಲದಲ್ಲಿ. ಚೆನ್ನಾಗಿ ಇರ್ತದೆ, ಜೊತೆಲೇ ಇಟ್ಕೊಂಡು, ಬೇರೆ ಮಾಡದೆ ಜೊತೆಲೇ ಇಟ್ಕೊಂಡು ತಮ್ಮ ಹೆಂಡತಿ ಮಕ್ಕಳನ್ನು ನೋಡ್ಕೋತಾರಲ್ವ, ಅದೇ ರೀತಿ ಆ ವಯಸ್ಸಾದವ್ರು ಏನು ಕೇಳ್ತಾರೆ, ಒಂದೆರಡು ಹೊತ್ತು ಊಟ ಅಷ್ಟೇ, ಇನ್ನೇನು ವಯಸ್ಸಾದ್ಮೇಲೆ ಗೊತ್ತಿದೆ ನಿಮ್ಗೆ ಅವರ ತಿನ್ನೋದು ಮಾಡೋದೆಲ್ಲ. ಹಾಗಾಗಿ ಬರೀ ಅವ್ರನ್ನ ನೋಡ್ಕೊಳ್ಳೋದು ಪ್ರೀತಿಯಾಗಿ ಇಷ್ಟು ಮಾಡಿಕೊಂಡ್ರೆ ಅವ್ರಿಗೆ ಎಷ್ಟೋ ದೀರ್ಘಾಯಸ್ಸು ಸಿಗತ್ತೆ ಅಲ್ವಾ. ಈಗ ಇವತ್ತೇನು ಸ್ವಲ್ಪ ಬೇಜಾರು ಮಾಡ್ಕೊಂಡು ಕೆಲವ್ರು ಏನು ಮಾಡ್ಕೊಂಡಿರ್ತಾರೆ, ಅಯ್ಯೋ ನಾನು ಬದುಕುದೇ ಇಲ್ಲಪ್ಪ, ಈಗಲೇ ಯಾವಾಗಲೂ ಹೊಟ್ಟೋಗ್ತೀನಿ ಅನ್ನೋ ಥರ ಇರುತ್ತೆ. ಯಾಕೆಂದ್ರೆ ಆ ಮಾನಸಿಕ ಪ್ರೇಮ ಇರಲ್ವಲ್ಲ ಅವ್ರಿಗೆ, ಸಿಕ್ಕಿರಲ್ಲ. ಯಾವಾಗ ಪ್ರೀತಿ ಸಿಕ್ತೋ ಮಾನಸಿಕ ಪ್ರೇಮ ನೋಡಿ, ಶಾರೀರಿಕ ಬಲ ಜಾಸ್ತಿ ಆಗುತ್ತೆ ಅವಾಗ.
ಹಾಂ, ಎಸ್,
ಮನೋದೈಹಿಕ ಕಾಯಿಲೆ ಅಂತ ಕೆಲವ್ರಿಗೆ ಹಾಗೆ ಮನಸ್ಸಿಗೇನಾರು ಅಂಟ್ಕೊಂಡ್ರೆ ಶರೀರಕ್ಕೂ ಬಂದು ಕೂತ್ಕೊತ್ತೆ, ನಿನ್ ಬೆಳಗಾದ್ರೆ ಅದು ನೋವು ಇದು ಅಂದ್ಕೊಂಡು ಕೂತಿರ್ತಾರೆ.
ಸೈಕೋ ಫಿಸಿಕಲ್.
ಅದಕ್ಕೆ ಅವ್ರ ಮನಸ್ಸನ್ನ ವಯಸ್ಸಾದ ಕಾಲದಲ್ಲಿ ಚೆನ್ನಾಗಿ ಇಟ್ಕೊಂಡು ಸಂರಕ್ಷಣೆ ಮಾಡಿದ್ರೆ ಸಾಕು. ಪಾಪ ಇನ್ನೇನು ಪ್ರೀತಿ ಒಂದು ಬಯಸ್ತಾರೆ ಮಕ್ಕಳ ಹತ್ರ ಅಲ್ವಾ, ಇನ್ನೇನು ಕೇಳಲ್ಲ. ಅವರೇ ಎಲ್ಲ ಆಸ್ತಿ ಮಾಡಿಟ್ಟಿರ್ತಾರೆ, ಮಕ್ಕಳಿಗೆ ಕಷ್ಟ ಆಗಬಾರ್ದು ನಾಳೆ ಕಾಲಕ್ಕೆ ನಮ್ಮ ಅನಂತರ ಅಂತ ಆಸ್ತಿ ಬ್ಯಾಂಕ್ ಬ್ಯಾಲೆನ್ಸು ಎಲ್ಲ ಮಾಡಿಟ್ಟಿರ್ತಾರೆ ಕೆಲವರು. ಇದ್ದವರು ಪಾಪ, ಇಲ್ಲದಿದ್ದವ್ರೇನೂ ಇಲ್ಲ. ಅವಾಗ ಏನಾಯ್ತು, ತಂದೆ ತಾಯಿಗಳ ಋಣ ತೀರ್ಸೋದೊಂದು ಮುಖ್ಯ ಆದರ್ಶ. ಅವ್ರು ಮಾಡಲಿ ಬಿಡಲಿ, ಏನಾರು ಇಟ್ಟಿರಲಿ ಬಿಡಲಿ, ಆದರ್ಶನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಅವ್ರು ಸೇವೆ ಮಾಡ್ಕೊಂಡು ಜನ್ಮ ಕೊಟ್ಟಿರ್ತಾರೆ ನೋಡಿ. ಏಳೇಳು ಜನ್ಮಕ್ಕೂ ಆ ತಾಯಿ ತಂದೆ ಋಣ ತೀರ್ಸೋಕ್ಕಾಗಲ್ಲ, ನಾವೇನೇ ಮಾಡಿದ್ರು ತೀರ್ಸೋಕ್ಕಾಗಲ್ಲ. ಇದ್ದದ್ರಲ್ಲಿ ಒಂದು ಕಿಂಚಿತ್ ಮಾಡಿ ಒಂದು ನಮ್ಮ ಋಣ ತೀರಿಸ್ಕೊಂಡು ಇದ್ದಾಗ ಬದುಕಿದ್ದಾಗ ಮಾಡಬೇಕು. ಹೋದ್ಮೇಲೆ ಕೈ ಕೈ ಹಿಸ್ಗಿದ್ರೆ ಪ್ರಯೋಜನವೇನು? ಬರೀ ಫೋಟೋ ಮುಂದೆ ಕೈ ಇಟ್ಕೊಂಡು ಅಲ್ವಾ? ಅದಿಲ್ಲ. ಇದ್ದಾಗ ನೀವು ಅದೇ
ನೂರಾರು ಜನನ್ ಕರೆದು ಅಯ್ಯೋ ನಮ್ಮ ಅಪ್ಪಂಗೆ ಇದಿಷ್ಟ ಆಯ್ತು ಅದಿಷ್ಟ ಆಯ್ತು ಅಂತ ನಾವು ತಿಂತೀವಿ.
ತಿನ್ನಲ್ಲ, ನಾವು ಬಂದು ತಿಂತಾರ, ನಾವು ತಿಂತೀವಿ, ಇನ್ನು ಬಂದಿರೋರು ತಿಂತಾರೆ.
ಬದುಕಿದ್ದಾಗ ಅವ್ರಿಗೆ ತಿನ್ಸೋದು, ಅವ್ರ ಜೊತೆ ಸಮಯ ಕಳೆಯೋದು,
ಆ ಇದ್ದಾಗ ಅವ್ರಿಗೆ ಈಗ ಹೇಳ್ದ ನೋಡಿ, ವಡೆ ತಿನ್ನಬೇಕು ಅಂದ್ರೆ ನಾ ಈಗಲೇ ಹೋಗಿ ಮಾಡಬೇಕು ಅಂತ. ಆ ಥರ ಇದ್ದಾಗ ಅವ್ರಿಗೊಂಚೂರು ತಿನ್ನಿಸಿ ಉಣ್ಸಿ ಮಾಡಿದ್ರೆ ನೀವು ನೋಡಿ, ಯಾವ್ದಾದ್ರು ಧರ್ಮಶಾಸ್ತ್ರ ಬುಕ್ಕುಗಳು ತೆಗೆದು ಓದ್ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ. ಅದನ್ನೇ ಹೇಳ್ತಾರೆ, ಇದ್ದಾಗ ಮಾಡೋದಿದೆ ನೋಡಿ, ಅದೇ ನಿಜವಾದ ಶ್ರಾದ್ದ ಅಂತ. ಹಾಗೆ ಸತ್ತ ಮೇಲೆ ಮಾಡೋದೇನೂ ಇಲ್ಲ, ಮಾಡೋದು ಅದನ್ನೂ ಒಂಚೂರು, ಆದರೆ ಇದನ್ನು ಮೊದಲು ಮಾಡಬೇಕು.
ಸೇವೆನ ಹೇಳೋದು.
ಆಯ್ತು,
ಇದ್ದಾಗ ಹಿರಿಯರ ಸೇವೆ ಬದುಕಿದ್ದಾಗ ಅವ್ರಿಗೆ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು.
ಮಾಡೋದು ಅಲ್ವಾ? ಸೊ ಇದ್ದಾಗ ಏನು ನೋಡ್ಕೊಂಡಿರಲ್ಲ, ಸತ್ತೋದ್ವಾಗ ಅಷ್ಟೆಲ್ಲ ಮಾಡಿ ಆ ಥರ ಬಟ್ಟೆ ಬರೀ ದಾನ ಧರ್ಮ ಎಲ್ಲ ಕೊಡ್ತೀವಿ.
ಕೊಟ್ಟದ್ದು ನಾವೇ ದೊಡ್ಡವರು ಒಂದು ಬೀಗ್ತೀವಿ, ಅದನ್ನು ಮಾಡಿ ಫೈನ್.
ಅದೇ
ಬಟ್ ಬದುಕಿದ್ದಾಗ ತಂದೆ ತಾಯಿಗಳನ್ನ ಪಕ್ಕ ಕೂರಿಸಿ. ಯಾಕೆಂದ್ರೆ ಇವತ್ತು ಯಾರಿಗೂ ಎಲ್ಲ ಮನಿ ಫ್ಲೋ ಚೆನ್ನಾಗಿದೆ, ಯಾರಿಗೂ ಏನು ಕಡಿಮೆ ಸ್ಯಾಲ್ರಿ ಇಲ್ಲ, ಮಲ್ಟಿ ಫ್ಲೋರ್ ಬಿಲ್ಡಿಂಗ್ಲಿ ಇರ್ತೀವಿ. ಆ ಮನೆಗಳಲ್ಲಿ ತಂದೆ ತಾಯಿನೇ ಇಲ್ಲ ಅಂದರೆ ಈಗ ಇಷ್ಟು ದೊಡ್ಡ ಅರಮನೆ ಕಟ್ಬಿಟ್ಟು ವಯಸ್ಸಾದವ್ರು ನಮ್ಮನ್ನ ಹೆತ್ತವರು ಹೊತ್ತವರು ಭೂಮಿಗೆ ತಂದವರು ನಮಗೆ ಸಂಸ್ಕಾರ ಕೊಟ್ಟು ಇವತ್ತಿನ ಸುಸ್ಥಿತಿ ಕಾರಣರಾದವರೇ ಆ ಮನೇಲಿ ಇಲ್ಲ ಅಂದರೆ ಹೆಂಗೆ ಮನೆ ಅನ್ನಿಸ್ಕೊಳುತ್ತೆ?
ಹೌದು.
ದಿನಕ್ಕೆ ನಾವು 4 ಹೊತ್ತು 5 ಹೊತ್ತು ತಿಂತೀವಿ, ಕಣ್ಕಂಡದ್ನೆಲ್ಲ ತಿಂತೀವಿ, 5 ಹೊತ್ತು 6 ಹೊತ್ತು ಏನೇನು ಒಂದು ಅಟ್ಲೀಸ್ಟ್ ಒಂದು 2 ಹೊತ್ತು ತಂದೆ ತಾಯಿನ ಅಮ್ಮ ನೀ ತಿಂದ್ಯಾ ನೀ ಉಂಡ್ಯಾ, ನಿನ್ನ ಕಷ್ಟ ಏನು ಸುಖ ಏನು ಕೇಳಲಿಲ್ಲ ಅಂದರೆ ನಾವು ಹೆಂಗೆ ಒಳ್ಳೆ ಸಂತಾನಗಳು ಹೆಂಗಾಗಕ್ಕೆ ಸಾಧ್ಯ?
ಅಷ್ಟೆ. ಈಗ ಎಷ್ಟೋ ಜನ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ.
ಬದುಕಿದ್ದಾಗ
ತಾಯಿ ತಂದೆ ಹೆತ್ತ ತಾಯಿ ತಂದೆಗಳ ಹತ್ರ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಪಕ್ಕ ಕೂತ್ಕೊಂಡು ಕೂಡ ಮಾತಾಡಲ್ಲ ಅವರು. ನೋಡಿ, ಅಷ್ಟೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ.
ಅಲ್ಲ, ಬದುಕಿದ್ದಾಗ ನಾವು ಪ್ರೀತಿ ಕಣ್ಣಿಂದ ನೋಡ್ಬೇಕು, ಅದು ಮುಖ್ಯ. ಈಗ ನಮ್ಮ ಅಮ್ಮನ ಪ್ರೀತಿ ಕಣ್ಣಿಂದ, ನನಗೆ ಜನ್ಮ ಕೊಟ್ಟಿರೋ ದೇವತೆ ನೀನಲ್ವಾ ಅಂತ ಪ್ರೀತಿ ಕಣ್ಣಿಂದ ನೋಡೋದು ಬದುಕಿದ್ದಾಗ ನೋಡ್ಬೇಕು, ತೋರಿಸ್ಬೇಕು. ಅವಾಗ ಅವ್ರ ಮನ್ಸಿಗೆ ಗೊತ್ತಾಗುತ್ತೆ. ಆಮೇಲೆ ನೀವು ಹೇಳ್ದಂಗೆ ಅಮ್ಮ ಹೇಳ್ದಂಗೆ ಫೋಟೋಗೂ ಹಾರ ಹಾಕಿ ಅದಕ್ಕೆ ಭಕ್ತಿ ಸಮರ್ಪಣೆ ಮಾಡಿ ಅದಕ್ಕೆ ಚಂದನ ಕುಂಕುಮ ಎಲ್ಲ ಇಟ್ಟು ನಿತ್ಯ ಹೂನಾರ ಹಾಕಿ ಮಾಡೋದ್ರಿಂದ ಫೈನ್. ಬದುಕಿದ್ದಾಗ ನನಗೆ ಜನ್ಮ ಕೊಟ್ಟಿರೋ ದೇವತೆ ನೀನಲ್ವಾ ಅಂತ ಕೂರ್ಸಿ ಊಟ ಹಾಕೋದು ಮುಖ್ಯ. ಜನ್ಮ ಪೂರ್ತಿ ಎಲ್ಲ ಇವತ್ತು ನಮ್ಮ ಸುಸ್ಥಿತಿಗೆಲ್ಲ ತಂದೆ ತಾಯಿನೇ ಕಾರಣ ತಾನೆ. ಈಗ ನೀವೇ ಆಗಲಿ ಮಕ್ಳಿಗೋಸ್ಕರ ಯಾಕೆ ದುಡಿತಾ ಇದ್ದೀರಾ? ನಿಮ್ದೇನಿದೆ ಎಷ್ಟೇ ನಿಮ್ದು ಆಯಿತು, ಆದರೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಡಿಪೆಂಡೆಂಟ್ಸ್ ಚೆನ್ನಾಗಿರ್ಬೇಕು, ಅವ್ರನ್ನ ಒಂದು ಹಂತಕ್ಕೆ ತರಬೇಕು, ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ಕಾಲೇಜಲ್ಲಿ ಓದಿಸ್ಬೇಕು, ಒಳ್ಳೆ ಶಿಕ್ಷಣ, ಒಳ್ಳೆ ಸತ್ಪ್ರಜೆ ಆಗಬೇಕು ಈ ನಾಡಿಗೆ. ಅದಕ್ಕೆ ತಾನೇ ನೀವೆಲ್ಲ ಮಾಡ್ತಾ ಇರೋದು. ನಿಮ್ಮದೆಲ್ಲ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಹಂಗಿದೆ. ನೀವು ಶೂಟು ಬುಟ್ಟು ಹಾಕೊಂಡ್ ಬರೋರಿ ನೋಡಿ ಎಷ್ಟು ಸಿಂಪಲ್ಲಾಗಿ ಬಂದಿದ್ದೀರ. ಅಂದರೆ ಎಲ್ಲ ತ್ಯಾಗ ಮಾಡಿ ಮಕ್ಕಳು ಹುಟ್ಟಿದ ಮೇಲೆ ಯೌವನ ಕೊನೆಗೊಳ್ಳುತ್ತಂತೆ. ಅಂದರೆ ಎಲ್ಲ ನಮ್ಮ ಮೈಂಡೆಲ್ಲ ಮಕ್ಕಳ ಮೇಲೆ ಇರುತ್ತೆ. ಶಾಸ್ತ್ರವಾಕ್ಯ ಇದು.
ನೀವು ತುಂಬ ಓದ್ಬಿಟ್ಟಿದ್ದೀರ.
ಅಲ್ಲಲ್ಲ, ನಾನೇನು ಓದಿಲ್ಲಪ್ಪ.
ಸೊ ಓದೋದು ಇಂಪಾರ್ಟೆಂಟ್ ಅಲ್ಲ, ಅನುಷ್ಠಾನಕ್ಕೆ ತರೋದು ಇಂಪಾರ್ಟೆಂಟ್ param.
ಈಗ ಓಕೆ, ಈಗ ಯಾತ್ರೆ ಎಲ್ಲ ಸ್ವಲ್ಪ ಈಗ ಮುಗಿಸ್ಬಂದಿದ್ದೀರಲ್ಲ, ಈಗ ನಿಮ್ಮ ದಿನಚರಿ ಏನು? ಏನು ಮಾಡ್ತೀರಿ ತಾಯಿ ಮಗ?
ಏನಿಲ್ಲ, ನಿಧಾನ ಕೇಳೋದು. ನಮ್ಮಮ್ಮಂಗೆ ಸಕ್ಕರೆ ನಿದ್ದೆ ಇಷ್ಟ.
ಹಾಂ
ಬೆಳಗಿನೊತ್ತು 5 ಗಂಟೆ ಮೇಲೆ ಒಂದು ನಿದ್ದೆ ಬರುತ್ತೆ ನೋಡಿ, ಅದು ತುಂಬ ಇಷ್ಟ.
ಹಾಂ,
ಅದು ಅಲೋ ಮಾಡಿಬಿಟ್ರೆ 8:30 8:45 ತನಕ ಅವ್ರು ನಿದ್ದೆ ಹೊಡಿತಾನೆ ಇರ್ತಾರೆ. ಅದಕ್ಕೆ ಯಾವುದಕ್ಕೂ ಭಂಗ ಬರ್ದೇದಂಗೆ ನೋಡ್ಕೊಳ್ಳೋದು. ನಮ್ಮಮ್ಮ ಸಕ್ಕರೆ ನಿದ್ದೆ ಈ ಟೈಮಲ್ಲಿ ಚೆನ್ನಾಗಿ, ಏಕೆಂದರೆ ಚಿಕ್ಕದ್ರಿಂದ ಸ್ವಂತ ಕಣ್ಣಿಂದ ನೋಡಿದ್ದೀನಿ. 4:30ಗೆ ಎದ್ದು ಎಲ್ಲ ಕೆಲಸಗಳು ಮಾಡೋದು. ನಮ್ಮಮ್ಮ ಚಿಕ್ಕ ವಯಸ್ಸಿಂದನೂ ನಾನು ನಮ್ಮಮ್ಮ ಪಕ್ಕ ಪಕ್ಕನೇ ಮಲ್ಕೋತಿದ್ದಲ್ವ, ನಂಗೆ ಗೊತ್ತು. ಈಗ ನನ್ನ ಟೈಮಲ್ಲಿ ನಮ್ಮಮ್ಮ ಏನೇನು ಕಳ್ಕೊಂಡ್ರು 68 ವರ್ಷ, ಅದನ್ನೆಲ್ಲ ನಮ್ಮಮ್ಮಂಗೆ ತುಂಬ ಕೊಡ್ಬೇಕು. ನಾನು ಒಬ್ಬ ಮಗನಾಗಿ ಅವ್ರ ಆತ್ಮಕ್ಕೆ ಅದು ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿ ಕೊಡಬೇಕು. ಅದು ನನ್ನ ಸಂಕಲ್ಪ. ಇನ್ನೇನು ಬೇರೆ ಆಸೆ ಇಲ್ಲವೇ ಇಲ್ಲ ನನಗೆ. ಈ ಆಸೆಲೇ, ನಮ್ಮಮ್ಮನ ಆಸೆಲೇ ನನ್ನ ಆಸೆ ಮರ್ಜಾಗೋಗಿದೆ. ಫಸ್ಟ್ ನಿಧಾನ ಕೇಳೋದು, ನಿಧಾನ ನೀತಿಯಾಗಿ ಎಷ್ಟೊತ್ತವರೆಗೂ ಕಣ್ ತುಂಬ ನಿದ್ದೆ, ನಿನ್ನೇನು ತುಟುಕ್ ಪಿಟಕ್ ಅಂತ ಯಾರೂ ನಿನ್ನ ಡಿಸ್ಟರ್ಬ್ ಮಾಡೋರೇ ಇಲ್ಲ. ಆಮೇಲೆ ಎದ್ದು ಸ್ನಾನ ಮಾಡ್ಕೊಂಡು ಒಂದು ಅಡುಗೆ ಏನಾದರೂ ಎದ್ದ ತಕ್ಷಣ, ನಮ್ಮಮ್ಮ ಎದ್ದ ತಕ್ಷಣ ಅವ್ರ ನಿತ್ಯ ಕರ್ಮ ಮುಗಿಸ್ಕೊಂಬಂದರೆ ರೆಡಿ ಇರುತ್ತೆ. ನಾನೇ ಮಾಡಿರ್ತೀನಿ, ಒಲೆ ಮುಂದೆ ನಿಂತ್ಕೊಂಡು ಮಾಡೋನೆಲ್ಲ ನಾನೇ.
ನೀವೇ
ಕೂರ್ಸೂಟ ಹಾಕಬೇಕು ಅನ್ನೋದು ನನ್ನ ನಿಯಮ.
ಅವನೇ ಎಲ್ಲ ಮಾಡೋನು, ಏನು ಮಾಡೋದು?
ತಂದೆ ತಾಯಿನ ಕೂರ್ಸೂಟ ಹಾಕಬೇಕು, ನಿಮ್ಮ ಮುಂದೆ ಹೇಳ್ಕೋಬೇಕು, ಮೀಡಿಯಾ ಮುಂದೆ ಅಂತಲ್ಲ. ನೀವಿಲ್ಲ ಅಂದರೂ ಅದೇನೆ.
ಅಡುಗೆ ಮಾಡೋದು, ಮನೆ ಕೆಲಸ ಎಲ್ಲ ಅವನೇ ಮಾಡ್ತಾನೆ, ನನ್ನ ಕೈಲಿ ಏನು ಮಾಡ್ಸಲ್ಲ.
ಆಯ್ತು.
ಬಟ್ಟೆ ಒಗೆಯೋದು,
ಹಾಂ
ಸೊ
ಪಾತ್ರೆ ತೊಳೆಯೋದು ಎಲ್ಲ.
ಅಡುಗೆ ಮಾಡ್ಕೊಡ್ತೀರಿ?
ಅಡುಗೆ ಮಾಡಿ ಕೂರ್ಸೂಟ ಹಾಕ್ಬೇಕು. ಅದಾದಮೇಲೆ ಏನಾಗೋದು, ಒಂದು ಪುಸ್ತಕ ಗಿಸ್ತಕ ಓದೋದು ಅಥವಾ ಏನಾದ್ರು ಮಾತಾಡೋದು.
ಈಗ ನೀವೇ ನೋಡಿದ್ರಲ್ಲ ದೋಸೆ.
ನಮ್ಮ ಅಮ್ಮನ ಜೊತೆ ಇರೋದೇ ಒಂದು ಸಂತೋಷ, ಬೇರೆ ಇನ್ನೇನು ಬೇಕಾಗಿಲ್ಲ. ನಮ್ಮ ಕುಳ್ಳಮ್ಮನವ್ರನ್ನ ಹಿಂಗೆ ನೋಡ್ತಾ, ಅವ್ರನ್ನ ನೋಡ್ತಾ, ನಗು ಮುಖ ನೋಡ್ತಾ, ಮಗು ಥರ ಅವ್ರು ಇರೋ ರೂಪು ಇದು ಎಲ್ಲದುವೆ ಅವ್ರನ್ನ ಪಕ್ಕ ಆರಾಮಾಗಿ ಒಂದು ಹಾಸ್ಕೋತೀವಿ, ಮಲ್ಕೋತೀವಿ, ಕೂತ್ಕೋತೀವಿ, ಚರ್ಚೆ ಮಾಡ್ತೀವಿ. ಅಥವಾ ಏನಾದ್ರು ಅವ್ರ ನೆನಪುಗಳು, ಹಳೆಯ ನೆನಪುಗಳು, ಬಾಲ್ಯಕಾಲದ್ದು ಇದೆಲ್ಲ ಮಿಸ್ ಮಾಡ್ಕೊಂಡಿರ್ತೀವಿ. ನಾವು ಚಿಕ್ಕದಲ್ಲಿದ್ದಾಗ ಏನೋ ಅಷ್ಟು ಜಾಯಿಂಟ್ ಫ್ಯಾಮಿಲಿ ಇದ್ದದ್ರಿಂದ ನಾವು ಸಪ್ರೇಟಾಗಿ ಏನು ಇರಲಿಲ್ಲ. ಸೊ ಹಾಗಾಗಿ ಈಗ ಅದನ್ನೆಲ್ಲ ಒತ್ತು ಕೊಡ್ತೀನಿ, ಒಂದು ಚೂರು ಚೂರು ಮಾತಾಡ್ತೀನಿ, ಕತೆ ಆಡ್ತೀನಿ, ಬೇರೆದು ಏನಾದ್ರು ಡಿಸ್ಕಸ್ ಮಾಡ್ತೀವಿ. ಮಧ್ಯಾಹ್ನ ಇನ್ನೇನಾದ್ರು ಒಂದು ಸ್ವಲ್ಪ ಮಧ್ಯಾಹ್ನದ ಹೊತ್ತು ಮನೆಯಲ್ಲೇ ಇದ್ದರೆ ಒಂದು ಚಿಕ್ಕ ನಿದ್ದೆ ಮಾಡ್ತಾರೆ. ಆಮೇಲೆ ಸಂಜೆ ಆಗುತ್ತೆ. ಸಂಜೆ ಆದಮೇಲೆ ಮುಖ ಗಿಖ ತೊಳ್ಕೊಂಡು ನಿತ್ಯ ವಾಕು 2 ಕಿಲೋಮೀಟ್ರ್ ನಮ್ಮಮ್ಮನ ನಾನೇ ಕೈ ಹಿಡಿದು ವಾಕ್ ಮಾಡಿಸ್ತೀನಿ.
ಹಾಂ,
ಯಾಕೆ? ಹೌದು, ಯಾಕೆ ಅಂದರೆ ನಮ್ಮಮ್ಮ ಕೊನೆಯವರೆಗೂ ಫಿಟ್ಟಾಗಿರಬೇಕು ಅಂತ ನಂಗೆ ಆಸೆ. ನಮ್ಮಮ್ಮನ್ನ ಕೊನೆಯವರೆಗೂ ಮೆಂಟಲಿ ಆ್ಯಂಡ್ ಫಿಸಿಕಲಿ ಫಿಟ್ಟಾಗಿ ಇಟ್ಕೊಂಡಿರಬೇಕು. ಈಗ ನೋಡಿ, ನಮ್ಮಮ್ಮ 73 ವರ್ಷ ಆಗಿದೆ, ಎಷ್ಟು ಸುಸಂಬದ್ಧವಾಗಿ ಮಾತಾಡ್ತಾರೆ, ಸುಸಂಬದ್ಧವಾಗಿ.
is very fit. ಹೌದು
ನಾನು ಅಲ್ಲಿ ನೀವು ಅಡುಗೆ ಮನೇಲಿದ್ದಾಗಲೂ ಅದೇ ಹೇಳಿದ್ ನಮ್ಮಮ್ಮಗೆ, ಅವ್ರು ಕೇಳಿದ್ದು ಕೇಳು, ಅವ್ರು ಕೇಳಿದ್ದು ಅವ್ರು ಏನು ಪಾಯಿಂಟ್ ಕೇಳ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ನಾವೇನೋ ಮಾತಾಡಿದ್ರೆ ಅವರೇನೋ ಅರ್ಥ ಮಾಡ್ಕೊಳ್ಳೋದು, ಇನ್ನೇನೋ ಹೇಳೋದು. ಹಂಗೆ ಫಿಟ್ಟಾಗಿರ್ಬೇಕು ನಮ್ಮಮ್ಮ ನನ್ನ ಕಣ್ಮುಂದೆ ಫಿಸಿಕಲಿ ಆ್ಯಂಡ್ ಮೆಂಟಲಿ ಫಿಟ್ಟಾಗಿರ್ಬೇಕು, ಇದು ನನ್ನ ಆಸೆ. ಅದಕ್ಕೆ ಏನೇನು ಬೇಕೋ ಚಟುವಟಿಕೆ ನಿತ್ಯ ವಾಕ್ ಮಾಡಿಸ್ತೀನಿ. ಈಗೆಲ್ಲರೂ 2 ಕಿಲೋಮೀಟ್ರ್ ನಡಿಬೇಕು ಅಂದ್ರೆ ನಮ್ಮಮ್ಮ ಫಿಟ್ ಆಗಿರಬೇಕು. ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ, ನಾನು ರೆಸ್ಟ್ ತಗೋತೀನಿ, ನಾನು ಇರೋ ತನಕ ನಮ್ಮಮ್ಮಂಗೆ ಮುದಿತನ ಬರೋಕ್ಕೆ ಬಿಡಲ್ಲ ನಾನು. ಅಲ್ಲ, ಉದಾಹರಣೆ ಹೇಳ್ತಾ ಇರೋದು, ಮಗ ಜೊತೆಲಿರೋ ತನಕ ಅವಲ್ಲ.
ಅಮ್ಮ, ನೀನು ನಿಮ್ಮ ವಯಸ್ಸವ್ರ ಜೊತೆ ಹೋಗಿ ವಾಕಿಂಗ್, ನಾನು ಪಾಡ್ ನಾನು ಹೋಗ್ತೀನಿ ಅನ್ನಂಗಿಲ್ಲ ನೀವು.
ಅಲ್ಲ ಮಾಡಲಿ, ಅವರು ಬರ್ತಾರೆ. ಅಲ್ಲಿ ವಾಕಿಂಗ್ ಮಾಡ್ಬೇಕಾದ್ರೆ ನಾವಿಬ್ಬರೇ ಅಲ್ಲ, ಮಧ್ಯೆ ಯಾರಾದರೂ ಒಬ್ರು ಜಾಯಿನ್ ಆಗ್ತಾರೆ. ಈಗ ನಾವು ವಾಕಿಂಗ್ ಹೋಗ್ತೀವಲ್ಲ, ಎಲ್ಲರೂ ಅಮ್ಮ ಏನು ಒಂದು ವರ್ಷ ಕಾಣಲೇ ಇಲ್ಲ ಎಲ್ಲಿ ಅಂತ ಎಲ್ಲರೂ ನಮ್ಮನ್ನು ಕೇಳ್ತಾರೆ, ನಮ್ಮ ಜೊತೆ ಹೆಜ್ಜೆ ಹಾಕ್ತಾರೆ.
ಅದೇ ಅಲ್ಲೆಲ್ಲ ವಾಕಿಂಗ್ ಜನ ಬರ್ತಾರೆ.
Okay
ಅವರು ಬರಲಿ, ಬಟ್ ವಾಕಿಂಗ್ is must. ಅಲ್ಲಿ ನೀವು ಯಾರ ಜೊತೆ ಹೋಗ್ತೀರಾ, ಯಾರ ಜೊತೆ ಆಗ್ತೀರಾ, that is different. Walking is must.
okay,
ಮತ್ತು ಈ ವಯಸ್ಸಲ್ಲಿ ಮಕ್ಕಳುಗಳ ಎಚ್ಚರಿಕೆ ನೋಡ್ಕೋಬೇಕು, ಅವ್ರ ತಲೆಗೆ ಏನು ತುಂಬಬೇಕು, ಏನು ತುಂಬಾರ್ದು, ಯಾವ ಮಾತು ಬೇಕು. ಅನ್ವಾಂಟೆಡ್ ಟಾಕ್ಸ್ನೆಲ್ಲ ಅವಾಯ್ಡ್ ಮಾಡ್ತೀವಿ ನಾವು.
no negative things.
Unwanted talks, negative positive ಒಬ್ಬೊಬ್ರಿಗೆ ಒಂದೊಂದು, ಒಬ್ರಿಗೆ ನೆಗೆಟಿವ್ ಆಗಿರೋದ್ರಲ್ಲಿ ಪಾಸಿಟಿವ್ ನೋಡ್ಬೋದು, ಪಾಸಿಟಿವ್ ಅದು ನೋಡ್ಬೋದು.
Correct correct.
ಬಟ್ ಅನ್ವಾಂಟೆಡ್ ಟಾಕ್ಸ್, ಜೀವನಕ್ಕೆ ಏನಾದರೂ ಉಪಯೋಗಕ್ಕೆ ಬರುವಂಥ ಮಾತುಗಳಾಡ್ತೀವಿ. ಈ ವಯಸ್ಸಲ್ಲಿ ಅವ್ರಿಗೆ ಯಾವ ಮಾತಾಡೋದು ಹಿತ ಅದನ್ನು ಮಾತಾಡ್ತೀವಿ. ನಮ್ಮ ಲಕ್ಷ್ಯ ಈ ವಯಸ್ಸಲ್ಲಿ ಯಾವ ಕಡೆ ಇರಬೇಕು ಅದ್ರ ಕಡೆ ನಮ್ಮ ಗಮನ. ಸೊ ಅದನ್ನೆಲ್ಲ ಮಕ್ಳುಗಳು ಕೇರ್ ತೊಗೋಬೇಕು. ಸುತ್ತ ಇದ್ದು ತಂದೆ ತಾಯಿನ ಹಂಗೆ ಬಿಟ್ಬಿಟ್ರೆ ಅವ್ರದ್ದೇ ಅದು ಬೇರೆ ಬೇರೆ ಏನೇನು ಮಕ್ಕಳುಗಳೆಲ್ಲ ಇದ್ದು ಮೋಕ್ಷದ ಕಡೆಗೆ ನಾವು ಪ್ರಯಾಣ ಮಾಡಬೇಕು. ಸಚ್ಚಿಂತನೆ, ಸದ್ವಿಚಾರ, ಉಪಯೋಗಕ್ಕೆ ಏನಾದ್ರು ಬರುವಂಥದ್ದು, ಜೀವನದಲ್ಲಿ ಏನಾದರೂ ಉಪಯೋಗಕ್ಕೆ ಬರುವಂಥ ಮಾತುಗಳು
ಸೊ ಅದಾದಮೇಲೆ ರಾತ್ರಿ ಊಟ ಮಾಡಿ ಮಲ್ಕೊಳ್ಳೋದು.
ಅಷ್ಟೇ. ಊಟ ಮಾಡ್ತಾ ಇಲ್ಲ, 7:30ಗೆ ಊಟ ಮಾಡ್ತೀವಿ, 7:30. TV mobile ತೋರಿಸ್ತೀನಿ. ಮೊಬೈಲಲ್ಲಿ 1 ಅವರ್ ನ್ಯೂಸ್ ನೋಡ್ತೀವಿ. ನ್ಯೂಸ್ ಅಂದರೆ ಈಗ ನಾವು ಪ್ರಪಂಚ ಈ ಕಡೆ ಹೋಗ್ತಾ ಇದೆ, ನಾವು ಈ ಜಾಗದಲ್ಲೇ ಇರ್ತೀವಿ ಅಂದ್ರೆ ಆಗಲ್ಲ. ಪ್ರಪಂಚ ಏನು ನಡೀತಾ ಇದೆ ನಾವು ಸ್ವಲ್ಪ ತಿಳ್ಕೊಬೇಕಾಗತ್ತೆ. <laughs> ಸೊ ಅದಕ್ಕೋಸ್ಕರ 1 ಅವರ್ ಪ್ರೈಮ್ ನೈಸ್ ಯಾವುದಾದ್ರೂ ಒಂದು ಆ ಟೈಮಲ್ಲಿ ಯಾವ್ದು ಬರ್ತಾ ಇರುತ್ತೆ ಅದನ್ನ ನೋಡಿ ತೋರಿಸ್ತೀನಿ, ಎಲ್ಲಿ ಏನೇನು ನಡೀತಾ ಇದೆ.
ಮೊಬೈಲಲ್ಲಿ ಟಿವಿ ಮಡಿಕೊಂಡಿಲ್ಲ.
ಮೊಬೈಲಲ್ಲೇ, ನಾವೇನು TV ಇಟ್ಕೊಂಡಿದ್ವಿ, ಮೊಬೈಲಲ್ಲೇ ಎಲ್ಲ ಬರುತ್ತಲ್ಲ, ಇಂಟರ್ನೆಟ್ಟಲ್ಲೇ ಯಾವ್ದಾದ್ರು ಒಂದು ಅವಾಗ ನೋಡ್ತೀವಿ.
ಟಿವಿ ನಾವಿಲ್ಲ, ನಾವು ಈಗ ಹೊರಗಡೆ ಹೋಗಿಲ್ವಲ್ಲ.
ಹಂಗೆ ನೋಡ್ತಾ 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 ಯಾರು ಫಸ್ಟ್ ನಿದ್ದೆ ಅಂತ ಹೇಳಕ್ ಬರಲ್ಲ. ಅವ್ರು ಗೊರಿತಾರೋ, ನಾವು ಮೊಬೈಲ್ ಒಂದು ಕಡೆ, ನಾವು ಒಂದು ಕಡೆ, <laughs> ಹಂಗೆ ಆ ಥರ ಹ್ಯಾಪಿಯಾಗಿ ಯಾವುದು ಇಂಥದೇ ಮಾಡಬೇಕು ಹಿಂಗೆ ಮತ್ತು ಮಧ್ಯ ಮಧ್ಯ ಪುಸ್ತಕಗಳು ಇಟ್ಕೊಂಡಿದ್ದೀವಿ. ನಿತ್ಯ ಒಂದು 25 ಲೈನ್ ಆದರೂ ಓದೇ ಓದ್ತೀವಿ. ನಿತ್ಯ 25 ಲೈನು ವೇದಾಂತಿಕ್ ಸಾಹಿತ್ಯಗಳು, ಸ್ಪಿರಿಚುವಲ್ಗೆ ಸಂಬಂಧಪಟ್ಟ ಸಾಹಿತ್ಯ. 46,650 ಕಿಲೋಮೀಟರ್
सैल्यूट मारता हूँ सर आपको, आपके जज्बे को और माता जी के जज्बे को।
ಇಷ್ಟೇ ಅಭ್ಯಾಸ. ಇನ್ನೇನು ಅದು ಮಾಡಲೇಬೇಕು, ಇದು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಏನಿಲ್ಲ. Walking is must. ನಮ್ಮಮ್ಮನ ಸೇವೆ, ಕೂರ್ಸಿ ಊಟ ಹಾಕೋದು, ಅವ್ರು ಏನು ಇಷ್ಟಪಡ್ತಾರೋ ಅದು ಮಾಡೋದು. ಮಿಕ್ಕ ಟೈಮ್ಲಿ ಫ್ರೀಯಾಗಿ ಆನಂದವಾಗಿ, ಏನೂ ಟಾರ್ಗೆಟ್ ಇಲ್ಲ, ಹಾಗೆ ಇರೋದು.
ಮನೆ ಕಟ್ಬೇಕು, ಸೈಟ್ ತಗೋಬೇಕು,
ಅವೆಲ್ಲ ಇದೆಯಲ್ಲ ಸಾಕು, ನಾವಿಬ್ಬರೇ
ಇನ್ನೊಂದು ತಗೋಬೇಕು ಮನೆ, ಇನ್ನೊಂದು ಸೈಟು.
ಸಾಕು, ಸಂತೃಪ್ತಿ ಇದೆಯಪ್ಪ, ನಮ್ಗೆ ಯಾವುದು ನಿರೀಕ್ಷೆಗಳೇ ಇಲ್ಲ. ಸ್ವಲ್ಪ ಏನು ಅಂದರೆ ಭಗವಂತನ ಸೃಷ್ಟಿನ ಎಲ್ಲನೂ ನೋಡೋಣ ಅಂತ. ಪ್ರತಿಯೊಂದು ಅಸ್ತಿತ್ವದಲ್ಲೂ ಭಗವಂತ ಇದ್ದಾನೆ. ಅದು ನಮ್ಮ ತಾಯಿ ಆಸೆ ಆಗಿದೆ. ಯಾಕೆಂದರೆ ಅವರು ಪೇಯ್ನಿಂದ ಹೇಳಿದ್ರಲ್ಲ, ಅದು 108 ಭಾವಗಳನ್ನ ಪಾಸ್ ಮಾಡ್ತು ನನಗೆ, 108 ಮೆಸೇಜ್ಗಳನ್ನ ಪಾಸ್ ಮಾಡ್ತು. ಸೊ ಹಾಗಾಗಿ ಅದೊಂದಕ್ಕೆ ಒತ್ತು ಕೊಟ್ಟು
ಸರಿ, ನಿಮ್ಮ ತಾಯಿ ಇಷ್ಟ ನೋಡ್ಕೋತಾ ಇದ್ದೀರಿ, ನಿಮ್ಮ ವಯಸ್ಸಾದ ಕಾಲದಲ್ಲಿ ನೀವು ನೋಡ್ಕೊಳ್ಳೋದು ಯಾಕೆ?
ಬೇಕಾಗಿಲ್ಲ. ಮೆಂಟಲಿ ನೀವು ಫಿಟ್ ಆಗಿದ್ದರೆ ಯಾರ ಸೇವೆ ಸಹಕಾರ ಬೇಕಾಗಿಲ್ಲ.
ದೇಹ
ಅಲ್ಲ, ಅದು ಆ ಕನ್ವಿಕ್ಷನ್ ಇರಬೇಕು. ನಮ್ಮ ಈಗ ನಾನು ಇದಾಗಿದ್ದರೆ ನಮ್ಮ ಅಮ್ಮಂಗೂ ಅದು ಸೀಕ್ರೆಟ್ ಇದೆ ಅಲ್ಲಿ, ತಾಯಿ ಮುಂದೆ ಅದನ್ನು ಕೇಳಬಾರ್ದು, ಸತ್ಯ ಹೇಳಬೇಕು. ಈಗ ಅವ್ರಿಗೆ ಇಂಡೈರೆಕ್ಟಾಗಿ ಪೇಯ್ನ್, ನಾನು ಇಲ್ಲ, we are fit and strong. ನೋಡಿ, ನಾನು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರೋನು, 4ನೇ ಪಾದ ಕೃಷ್ಣನ ನಕ್ಷತ್ರ. ನಂದು ಏನಿದ್ರು ಒಟ್ಟಿಗೆ ಜೀವ ಹೋಗುತ್ತೆ ಬಿಟ್ಟರೆ ನಾವು ಆ ಥರ ಎಲ್ಲ ನಾವು ಫಿಟ್ ಆಗಿದ್ದೀವಿ. ನಮ್ಮ ಕನ್ವಿಕ್ಷನ್ ಆ ಥರ ಇದೆ. ಸಬ್ ಕಾನ್ಷಿಯಸ್ ಮೈಂಡು, ಸೂಪರ್ ಕಾನ್ಷಿಯಸ್ ಮೈಂಡಲ್ಲಿ ವಿಚಾರಗಳು ಆ ಥರ ಇದೆ. ಏನೂ ಆಗಲ್ಲ ಅಷ್ಟೇ ಬಿಲೀಫು. ಅದ್ರ ಬಗ್ಗೆ ಯೋಚನೆ ಇರಬಾರ್ದು. ಅಯ್ಯೋ ನಾನು ವಯಸ್ಸಾದ ಕಾಲದಲ್ಲಿ ಸೇವೆ ಮಾಡೋಕ್ಕೆ ಯಾರಾದರೂ ಬೇಕು, ಯಾಕೆ ಫಿಟ್ ಈಗಲಿಂದನೇ ಮೈಂಡನ್ನ ಆ ಥರ ಸೆಟ್ ಮಾಡ್ಕೊಳ್ಳಿ. ನೀವು ಇಷ್ಟಪಟ್ಟು ಸಾಧಿಸ್ಬೋದು, ನೀವು ಅಂದ್ಕೊಂಡಂಗೆ ಲೈಫಲ್ಲಿ ಆಗುತ್ತೆ. ಈಗ ಇಷ್ಟು ಯಾತ್ರೆನೇ ಇದು ಎಕ್ಸಾಂಪಲ್ ಅಲ್ವಾ? ಸುಲಭನ ಈ ಸ್ಕೂಟ್ರಲ್ಲಿ 4 ದೇಶ 80,000 ಹೋಗೋದು, ಅದು 73 ವರ್ಷದ ತಾಯಿನ ಏನು ಹುಡುಗರ ನಾವು ಎಲ್ಲಿ ತಿಂದರು ಎಲ್ಲಿ ಉಂಡ್ರು ಎಲ್ಲಿ ಮಲಗಿದ್ರು ನಡೆಯುತ್ತೆ ಅಂತ. 70 ಅದೇ ನೀವು ಅಂದ್ಕೊಂಡಂಗೆ ಜೀವನ ಮಾಡ್ಬೋದು. ಬಟ್ ಶಿಸ್ತಿನ ಜೀವನ ವೇ, ಗುರಿಗಿಂತನೂ ನೀವು ನಡೆಯೋ ದಾರಿ ಭಾಳ ಇಂಪಾರ್ಟೆಂಟ್. ದಾರಿ ಚೆನ್ನಾಗಿದ್ದಾಗ ಗುರಿನೂ ಚೆನ್ನಾಗಿರುತ್ತೆ. ನೀವು ಗುರಿ ಇಟ್ಕೊಂಡು ದಾರಿ ಕೆಟ್ಟದ್ದು,
ಅಡ್ಡದಾರಿ ಹಿಡಿದ್ರೆ
ಒಳ್ಳೆ ದಾರಿಲಿರಿ, ಇಡೀ ಪ್ರಕೃತಿ ನಿಮ್ಮನ್ನು ಹೆಲ್ಪ್ ಮಾಡೋಕೆ ರೆಡಿ ಇರ್ತಾರೆ. ಇಡೀ ಪ್ರಕೃತಿ ನಿಮಗೆ ಸಹಾಯ ಮಾಡುತ್ತೆ. ನಿಮ್ಗೇನಾದರೂ ಅಪಾಯ ಬರ್ಬೋದಾದ ಘಟನೆ ಇದ್ದರೆ ಪ್ರಕೃತಿನೇ ಅದನ್ನು ನಿವಾರಣೆ ಮಾಡುತ್ತೆ. ನಿಮ್ಮ ಉದ್ದೇಶ ಕರೆಕ್ಟ್, ಉದ್ದೇಶ ಅಂತರಂಗದಲ್ಲಿ ಸತ್ಯ ಇರಬೇಕು. ಬೇರೆ ಯಾವುದು ಕೆಟ್ಟದ ವಿಚಾರಗಳು ಇನ್ನೊಂದು ಆ ಥರ ಇದ್ದಾಗ ಇಡೀ ಪ್ರಕೃತಿ ನಿಮ್ಗೆ ಹೆಲ್ಪ್.
ದೇವ್ರು ಚೆನ್ನಾಗಿರ್ತದೆ ನಿಮ್ಗೆ.
ಅವ್ರ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತಂದು ಅವರು ಭಾರಿ ಎಷ್ಟು
ಅದಕ್ಕೆ ಹೇಳೋದು,
ಇಲ್ಲ ಇಲ್ಲ, ಭಾರಿ
ನಿಮ್ಮಿಂದ ಯೂಟ್ಯೂಬ್
ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಹಾಂ ಹಾಂ
ಸಂತೋಷ ಆಗುತ್ತೆ. ನಾವು
ನೋಡಲ್ಲ ಇವರು
ನೀವು ನಿಮ್ಮ ಕುಟುಂಬನೇ ಚೆನ್ನಾಗಿರುತ್ತೆ.
ಟಚ್ ಆಗಿರೋದ್ರಿಂದನೇ ಇಂಥವ್ರೆಲ್ಲ ಬರೋದು.
ವೆರಿ ಎಮೋಷನಲ್.
ಟಚ್ ಆಗಿಲ್ಲ ಅಂದಿದ್ರೆ ನೀವು ಬರ್ತಿದ್ರಿ. ಅವ್ರಿಗೆ ಈ ವಿಚಾರ ಟಚ್ ಆಗಿರೋದ್ರಿಂದನೇ ನಿಮ್ಮ ಜೊತೆ ಕಂಪ್ನಿ.
ಎಷ್ಟು ಹತ್ತು ಬಿಡ್ತೀವಿ ಸ್ಕೂಟ್ರಲ್ಲಿ, ಆದರೆ ಇಳಿಬೇಕಾದ್ರೆ ಭಾರಿ ತೊಂದರೆ ಆಗುತ್ತೆ.
ಹಾ,
ಹೇಗೆ ನೀವು ಅದನ್ನು ಮೇಂಟೈನ್ ಮಾಡಿದ್ರಿ?
ಇಳಿಬೇಕಾದ್ರೆ ಏನು ಅಂದ್ರೆ ಕಾಲು ಹಿಂಗೆ ಇಡೋನು ಹಿಂಗೆ ತೆಗಿಯೋದೇ ಇಲ್ಲ.
ಬ್ರೇಕ್ ಮೇಲೆ ಫಿಕ್ಸು.
ಅದೇ ಮೇಗಡೆ ನಿಂತ್ಕೊಬಿಡ್ತಿದ್ದೋ ನಾವು.
ನೀವು ಅಂದ್ರೆ ನಿಲ್ಲಲ್ಲ.
ಈಗ ನಾವು ಒಂದು ಉದಾಹರಣೆ, ನಾನು ಇಲ್ಲಿಂದ ಇದೇ ಸ್ಕೂಟ್ರಲ್ಲಿ 1084 KA 09 E 1084 first KA 09 ಅಂತ ಸ್ಟಾರ್ಟ್ ಆದಾಗ ನಾನು ಸ್ಕೂಟರ್ ತಗೊಂಡಿದ್ದೆ.
ಹಾ ಹ್ಮ್ ಹಾ ಹೌದೌದು, 36 ಹೇರ್ ಪಿನ್ ಕರ್ವ್ ಅದು.
ಊಟಿಗೆ ಹೋದ್ವಿ ನಾವು, 36 ಕರ್ವಿದೆ ಅಲ್ಲಿ, ಮಾಸ್ಗುಡಿ ಮಾಸ್ ಹೇರ್ 36 ಕರ್ವಿದೆ, ಹತ್ತು ಬಿಟ್ಟು ಗೊತ್ತಾಗಲಿಲ್ಲ.
ಹಾ ಹಾ ಹಾ
ಅದು ಇಳಿಬೇಕಾದ್ರೆ ನಮಗೆ ಭಾರಿ ತ್ರಾಸಾಯಿತು, ಪೂರ್ತಿ ಅದ್ರ ಮೇಲೆ ನಿಂತ್ಕೊಬಿಟ್ರು ಹೋಯ್ತಾ ಇರೋದು ಸ್ಕೂಟ್ರ್ ಸುಮ್ಮನೆ. ಹೇಗೆ ನೀವು ಇಡೀ ಏನು ಮಾಡಿದ್ರು 2 ಬ್ರೇಕ್ ಹಾಕಿದ್ರು ಇದು ಏನು ಕೇಬಲ್ ಇದೆ, ಕೇಬಲೇ ಕಿತ್ಕೊಂಡ್ಬಂದ್ಬಿಡೋದು.
ಅಲ್ಲ, ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಬೇಕು.
ಹೇಗೆ ನೀವು ಕಂಟ್ರೋಲ್ ಮಾಡಿದ್ರಿ ಇದನ್ನ?
ಓ ಅಲ್ಲ, ಅದು ಏನು ಅಂದ್ರೆ ಚೆಕ್ ಮಾಡ್ಕೋಬೇಕು, ಕೇಬಲ್ ಚೇಂಜ್ ಮಾಡಿಸ್ಬೇಕು ಯಾವತ್ತು.
ಅಲ್ಲಲ್ಲ, ಅದು ನೀವು ಹೇಗೆ ಕಂಟ್ರೋಲ್? ನಾವೇನೋ ಬರೀ ಊಟಿಗೆ ಹೋಗಿ ಬಂದ್ವಿ, ನೀವು
ನಿಮಗೆ ಗೊತ್ತಿಲ್ಲ,
ಯಾಕಂದ್ರೆ ಈಗ ಏನೋ ABS break ಇತ್ಯಾದಿ ಅಂತಾರೆ, ನೀವು ಹೋಗ್ತಾ ಇರೋದು ಇದು.
ಇಲ್ಲ ಇಲ್ಲ ಏನೂ ಇಲ್ಲ, ಏನೂ ಇಲ್ಲ ಅದು.
ಇಲ್ಲ ನಿಮಗೆ ಗೊತ್ತಿಲ್ಲ. ಸತ್ಯ ಹೇಳಬೇಕು ಅಂದ್ರೆ ಇದನ್ನ ಹಳೆ ಯೂಟ್ಯೂಬ್ಗಳು ಅಬ್ಸರ್ವ್ ಮಾಡಿ. ಇದನ್ನ ಈಗ ಹಾಕ್ಸಿರೋದು ನಾನು.
ಹಾ,
ಒಂದೇ ಬ್ರೇಕಲ್ಲಿ ಇಷ್ಟೆಲ್ಲ ಯಾತ್ರೆ ಮಾಡ್ಕೋಬೇಕಾದ್ರೆ ಹಳೆ ಯೂಟ್ಯೂಬಲ್ಲಿ ವಿಡಿಯೋ ಇದು ಇರಲೇ ಇಲ್ಲ.
ಇದು ಇಲ್ಲ,
ಇದು ಈಗ ಹಾಕ್ಸಿರೋದು, ಪೂನಾಗ್ ಬಂದ್ಮೇಲೆ ಹಾಕ್ಸಿರೋದು.
ಫ್ರಂಟ್ ಬ್ರೇಕೇ ಇಲ್ಲ,
ಬೇಕಾದ್ರೆ ಸಾಕ್ಷಿಗೆ ನೀವು ಹಳೆ ವಿಡಿಯೋಗಳಿದೆ ನೋಡಿ, ಇದೆ.
ಅದಿರಲ್ಲ,
ಇದೊಂದೇ ಬ್ರೇಕಲ್ಲಿ ಹ್ಯಾಂಡಲ್ ಮಾಡ್ತಿದ್ದೆ.
ಲೆಗ್ ಬ್ರೇಕಲ್ಲೇ
ಯಾಕೆಂದ್ರೆ ಲೆಗ್ ಬ್ರೇಕಲ್ಲಿ ಇದನ್ನೇ ಚೆಕ್ ಮಾಡ್ಕೋತಿದ್ದೆ ಸರ್. ತುಂಬ ಹಿಲ್ಲಿ ಏರಿಯಾ ಹೋಗ್ಬೇಕಾದ್ರೆ ಒಂದ್ಸರಿ ಜನರಲ್ ಚೆಕಪ್.
ಅಲ್ಲ, ಹತ್ತು ಭಾಗ ಹತ್ತು ಬಿಡ್ಬೋದು, ಆರಾಮಾಗಿರ್ತದೆ. ಬಟ್ ಇಳಿಯುವಾಗ
ಇಳಿಯುವಾಗ ತೊಂದ್ರೆ
ಇಳಿಯುವಾಗ ಏನು ಮಾಡಬೇಕು ಅಂದ್ರೆ ಅದು ಇನ್ನೊಂದೇನು ಗೊತ್ತಾ, ಆಲೋ ಎಲ್ಲ ಇದೆ ನೋಡಿ, ಝೀರೋ ವ್ಯಾಲಿ ಅಂತೆಲ್ಲ ಅರುಣಾಚಲ್ ಮಿಸ್ಟು ಹಿಮ ಬೀಳ್ತಾ ಇರುತ್ತೆ, ಆ ಮಣ್ಣು ಪೌಡ್ರ್ ಥರ ನೈಸ್ ಇರುತ್ತೆ, ಹಿಂಗೆ ಜಾರುತ್ತೆ.
ನೀವು ಹೌದು.
ನಾವು ಅಂಥ ಕಡೆ ಎಲ್ಲ ಹೋಗಿದ್ದೀವಿ, ಜನ ಆಶ್ಚರ್ಯಪಟ್ಟಿದ್ದಾರೆ, ಈ ಸ್ಕೂಟ್ರಲ್ಲಿ ಅಮ್ಮನ ಕರ್ಕೊಂಡು ಇಷ್ಟು ಲಗೇಜಲ್ಲಿ ಬಂದಿದ್ದೀರಲ್ಲ, ಇದು ನೀವೊಂಥರ ಸರ್ಪ್ರೈಸಿಂಗ್ ವ್ಯಕ್ತಿ ಅಂತಲೇ ಎಷ್ಟೋ ಜನ ಅಲ್ಲಿ ವ್ಯಾಖ್ಯಾನ ಮಾಡಿ.
ಈ ಕಂಪ್ನಿಯವ್ರು ನಿಮ್ಮನ್ನ ಮಾತಾಡ್ಸಿದ್ರಾ?
ಇಲ್ಲಪ್ಪ, ಯಾರೂ ಇವತ್ತಿನವರೆಗೂ ಹೌದು.
ಇಲ್ಲ, ಆನಂದ್ ಮಹೀಂದ್ರ ಒಬ್ರು ರೆಕಗ್ನೈಸ್. ಆನಂದ್ ಮಹೀಂದ್ರ ಕಡೆಗೆ ಹೆಂಗ್ ಬಿದ್ರಿ?
ಅಲ್ಲ, ನಾವೇನು ಬಿದ್ದಿಲ್ಲ. ನಾನು ಆ್ಯಕ್ಚುಲಿ ಅದು ಘಟನೆ ಹೆಂಗೆ ನಡೆದದ್ದು ಅಂದರೆ, ನಾನು ಆಲೋದಲ್ಲಿ ನೋಡಿ, ಅದೇ ಸಂದರ್ಭಕ್ಕೆ ನೀವು ಒಂದು ನೆನೆಸಿದ್ರಿ. ನಾನು ಆಲೋಗೆ ಹೋಗಿದ್ದಾಗ ಆಲೋಯಿಂದ ಟ್ಯಾಟೋ ಮೇಚುಕ ಹೋದೆ. ನಾನು ಆಫ್ ರೋಡ್ಸ್ ಅಂತ ಹೇಳಿದೆ ನಿಮಗೆ ಅದನ್ನ. ಟ್ಯಾಟೋ ಮೇಚುಕ ಅಂದರೆ ಅದು ಚೀನಾದ ಬಾರ್ಡ್ರು. ಅಲ್ಲಿಗೆ ಹೋದಾಗ ಏನಾಯಿತು ಅಂತಂದರೆ, ಆನಂದ್ ಮಹೀಂದ್ರ ಅವರು ಟ್ವೀಟ್ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ. ನಾನು ಆಲೋಯಿಂದ ಟ್ಯಾಟೋ ಮೇಚುಕ ಇದನ್ನೆಲ್ಲ ಸುತ್ತಕೊಂಡು ಒಂದು 10 ದಿನ ಆದಮೇಲೆ ಬಂದೆ. ಯಾಕೆಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆಯಲ್ಲ, ಒಂದು ಎರಡೆರಡು ದಿನ ಮೂರು ಮೂರು ದಿನ ಒಂದೊಂದು ಹಳ್ಳಿಗಳು ಇದ್ದು ಆಫ್ ರೋಡ್ಸು, ಅಲ್ಲಿ ಒಂದು ಯಾರು ಕಾಲ್ ಮಾಡಿದ್ರೆ ಏನೂ ಗೊತ್ತಾಗಲ್ಲ. 10 ದಿನ ಬಿಟ್ಕೊಂಡು ಆಲೋಗೆ ಬಂದೆ. ಆಲೋಗೆ ಬಂದು ಏನು ಸುದ್ದಿ ಸಮಾಚಾರನೇ ಇಲ್ಲ. 10-12 ದಿನ ಆಗಿದೆ. ಪಕ್ಕದಲ್ಲಿದ್ದವ್ರು ಯಾರ್ದೋ ನೈಬರು, ನಾವು ಉಳ್ಕೊಂಡಿದ್ವಲ್ಲ ದೇವಸ್ಥಾನ ಪಕ್ಕದಲ್ಲಿದ್ದ ನೈಬರ್ಗೆ ಒಂಚೂರು ವೈಫೈ ಆನ್ ಮಾಡಮ್ಮ ಅಂದು, ಇಲ್ಲಿ ಕಾಲು ಸಿಗಲ್ಲ ಲೋಕಲ್ ನಂಬರ್ ಬಿಟ್ಟರೆ ಒಂಚೂರು. ಅಲ್ಲಿ 372 ಮೆಸೇಜ್ ಬಂದಿದೆ, 372 ಮೆಸೇಜ್. ಎಲ್ಲರೂ congratulation bhaiya, congratulation sir, sir please call back, I am from so and so, ಈ ಥರ ಎಲ್ಲ ಮಾಡಿದ್ದಾರೆ. ನಾನು ಏನು ಅಂತ ನೋಡಿದ್ರೆ ಈ ಲಿಂಕನ್ನು ಅದಕ್ಕೆ ಟ್ಯಾಗ್ ಮಾಡಿ ಇದು ಮಾಡಿದ್ದಾರೆ. ಆನಂದ್ ಮಹೀಂದ್ರ ಟ್ವೀಟ್ ಮಾಡಿದರು ನಮ್ಮ ಬಗ್ಗೆ ಈ ಥರ ಇದು ಮಾಡಿ. ಸೊ ಅವಾಗ ಅಲ್ಲಿಗೆ ಬಂದಾಗ ನನಗೆ ಗೊತ್ತಾದದ್ದು. ಸೊ ಅವಾಗ ಮೀಡಿಯಾದವರೆಲ್ಲ ಕಾಲ್ ಮಾಡಿ ನಂದೆಲ್ಲ ರೆಸ್ಪಾಂಡ್ ತೊಗೊಂಡು ಹಾಗೆಲ್ಲ ಮಾಡಿದ್ರು. ಸೊ ಅಲ್ಲಿವರೆಗೂ ನನಗೆ ಗೊತ್ತೇ ಇಲ್ಲ ಅದು ವಿಚಾರ.
ಬಟ್ ಆನಂದ್ ಮಹೀಂದ್ರ ಹೇಗೆ ಗೊತ್ತಾಯ್ತು ನಿಮ್ಮ ಯಾತ್ರೆ?
ಅವರು ನಾವೇನು ಮೀಡಿಯಾದವರು, ಎಲ್ಲೋದ್ರೂ ಮೀಡಿಯಾ ಸಪೋರ್ಟ್ ಇತ್ತಲ್ಲ ನಮ್ಮದಕ್ಕೆ. ಯಾಕೆಂದರೆ ನಾನು ಎಲ್ಲೇ ಹೋದ್ರು, ಜಮ್ಮು ಕಾಶ್ಮೀರ್ಗೆ ಹೋಗಿದ್ದೀನಿ, 18 TV channel ಅವ್ರು ಬಂದಿದ್ದಾರೆ ನೋಡಿ. ಹಾಂ, 18 ಎಲ್ಲ ಲಿಂಕ್ ಇದೆ ನೋಡಿ ಬೇಕಾದ್ರೆ. ಜಮ್ಮು ಕಾಶ್ಮೀರದಲ್ಲಿ 18 TV channel ಅವ್ರು ಬಂದಿದ್ದಾರೆ. ಅಂದರೆ ಅದು ಎಲ್ಲಿ ಹೋಗ್ತೀನೋ ಅಲ್ಲೆಲ್ಲ ದೇವಸ್ಥಾನಗಳು, ಮತ್ತು ರೋಡಲ್ಲಿ ಹೋಗ್ಬೇಕಾದ್ರೂ ಕಂಡುಹಿಡಿತಾರಲ್ಲ. ನೀವು ಅಸ್ಸಾಮು ಮೇಘ ಅಲ್ಲೆಲ್ಲ ಹೋದಾಗ ಒಂದು ಹೆಜ್ಜೆಜ್ಜೆಗೂ ಜನ ಬಂದು ಗುರುತಿಡಿದು ಸೆಲ್ಫಿ ತಗೊಂಡು ಒಳ್ಳೆ ಯಾವುದೇ ಸ್ಟಾರ್ಗಿಂತ ನಮ್ಮನ್ನು ಕಡಿಮೆ ನೋಡ್ಕೊಂಡಿಲ್ಲ ಸರ್. ಆ ಮಟ್ಟಕ್ಕೆ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ದಾರೆ ಸರ್. ಅಲ್ಲ, ನೀತಿ ನಿಯತ್ ನಮ್ಗೆ ಇರಬೇಕು, ಯಾಕೆಂದ್ರೆ ಆ ಪ್ರೀತಿ ಅನುಭವಿಸಿದೀವಲ್ಲ, ಸೊ ಅದರಿಂದ ಹೇಳ್ಕೊತಾ ಇದೀನಿ ಅಷ್ಟೇ ನಾನು. ಆ ಥರ ಎಲ್ಲ ಒಂದೊಂದು ಮೂಲೆಯಲ್ಲೂ ಜನ ಗುರುತಿಸಿದ್ದಾರೆ. ಸೊ ಹಾಗೆ ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಗೊತ್ತಾಗಿರುತ್ತೆ. ಅದು ಅದೇ ಇಲ್ಲಿಯವ್ರು ಯಾರೋ ಮೇಲ್ ಮಾಡಿದ್ರು ಅನ್ಸುತ್ತೆ, ಮೈಸೂರಿಂದ ಯಾರೋ ದೊಡ್ಡ ವ್ಯಕ್ತಿ ಅವರು ಮೇಲ್ ಮಾಡಿದ್ರು ಅನ್ಸುತ್ತೆ, ನನಗೂ ಅದು ಗೊತ್ತಿಲ್ಲ ಕರೆಕ್ಟಾಗಿ. ಬಟ್ ಅವರು ಟ್ವೀಟ್ ಎಲ್ಲ ಆಮೇಲೆ ನನಗೆ ಲಿಂಕ್ ಕಳಿಸಿದ್ರು. ಸೊ ಹಂಗಾಗಿ ಅದು.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.